ನನ್ನ ಹೆಸರು ವೈಭವ್ ಅಂತ, ಭಾರತೀಯ ಕೃಷಿ ಕಂಪನಿಯಿಂದ ಬಂದಿರೋಂಥದ್ದು ಈ ಮಿಷಿನ್. ಇದು ಇದು ಬಂದು ಸಂಶೋಧನೆ ಮೂವತ್ತೈದು ವರ್ಷದಿಂದ ನಾವು ಸಂಶೋಧನೆಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ಏನಂದರೆ ಮೇಯ್ನ್ ಇಂಪಾರ್ಟೆಂಟು ಇದು ಪ್ಯೂರ್ಲಿ ಆರ್ಗ್ಯಾನಿಕ್. ಆರ್ಗಾನಿಕ್ ರೈತರುಗಳಿಗೆ ಏನು ಆರ್ಗ್ಯಾನಿಕ್ ಮಾಡ್ತೀನಿ ಅಂತ ಹೊರಟಿದ್ದಾರೆ, ಅದು ಇದು ಸಪೋರ್ಟ್ ಮಾಡುತ್ತೆ. ಅಂದರೆ ಒಂದು ಜೋಡೆತ್ತು ಕೆಲಸ ಏನು ಮಾಡುತ್ತೆ, ಇದು ಒಂದು ಒಂದು ಮನೆ ಗಂಡು ಮಗ ಆಗಿ ಇದು ಕೆಲಸ ಮಾಡುತ್ತೆ. ಇದು ಭೂಮಿ ಕೂತ್ಕೊಳ್ಳೋಕೆ ಬಿಡೋದಿಲ್ಲ, ಸ್ಮೂತಾಗಿರುತ್ತೆ. ಬಟ್ ಮಳೆ ನೀರೆಲ್ಲ ಚೆನ್ನಾಗಿ ಹಿಂಕೊಳ್ಳುತ್ತೆ, ಅಂತರ್ಜಲ ಎಲ್ಲ ಇದು ಇಂಪ್ರೂವ್ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ.
ಎಷ್ಟು ಜನ ಆಳು ಬೇಕಾಗತ್ತೆ, ಎಷ್ಟು ಕೆಲಸ ಮಾಡ್ಬೋದು,
ಇದು ಇದರಲ್ಲಿ ಈ ಮಿಷಿನ್ ಈ ಮಿಷಿನ್ಗೆ ಒಬ್ಬರು ಆಳಿದರೆ ಸಾಕು, ನಲವತ್ತು ಜನ ಸಮವಾಗಿ ಕೆಲಸ ಮಾಡ್ಬೋದು. ಅಂದರೆ ಜೋಡೆತ್ತು ಒಂದು ಏನು ಕೆಲಸ ಮಾಡುತ್ತೆ ಇದರಲ್ಲಿ ಕೆಲಸ ಮಾಡ್ಕೋಬೋದು,
ಏನೆಲ್ಲ ಮಾಡ್ಬೋದು,
ಉಳುಮೆ ಮಾಡ್ಕೋಬೋದು, ಆಮೇಲೆ ಕಸ ಕಡ್ಡಿ ತೆಕ್ಕೋಬೋದು. ಆಮೇಲೆ ಸಾಲು ಮಧ್ಯದಲ್ಲಿ ಈಗ ನೋಡಿ ಆರು ಇಂಚು ಸಾಲು ಬರುತ್ತೆ, ಒಂದಡಿ ಸಾಲು ಬರುತ್ತೆ, ಒಂದೂವರೆ ಸಾಲು ಸಾಲು ಬರುತ್ತೆ. ವೀಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ನಿಮಗೆ ವೀಲ್ ಬೇಸ್ ಅಡ್ಜಸ್ಟ್ಮೆಂಟ್ಸ್ ಇದೆ, ಹಿಂದೆ ಕಲ್ಟಿವೇಟರ್ ಎಲ್ಲ ಅಡ್ಜಸ್ಟ್ಮೆಂಟ್ಸ್ ಇದೆ. ಈಗ ರಾಗಿ ಸಾಲಿಂದ ಹಿಡಿದು ಬಾಳೆ ಗಿಡ, ಅಡಿಕೆ ಗಿಡ, ಶೇಂಗಾ, ಉದ್ದು, ನವಣೆ ಏನೇ ಇದ್ರೂ ಇದರಲ್ಲಿ ಕೆಲಸ ಮಾಡ್ಕೋಬೋದು. ಆಮೇಲೆ ಇದರಲ್ಲಿ ಹೈಟ್ ಅಡ್ಜಸ್ಟ್ಮೆಂಟ್ಸು ಇದೆ. ಇದರಲ್ಲಿ ಹೈಟ್ ಅಡ್ಜಸ್ಟ್ಮೆಂಟು ಮಾಡ್ಕೋಬೋದು, ವೀಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಈ ಕಲ್ಟಿವೇಟರ್ಗಳು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಯಾಕೆಂದರೆ ಒಂದೊಂದು ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಹೈಟಲ್ಲಿ ಇರ್ತಾರೆ, ಬೆಳೆನೂ ಒಂದೊಂದು ಒಂದೊಂದು ಡಿಸ್ಟೆನ್ಸಲ್ಲಿ ಹಾಕ್ಕೊಂಡಿರ್ತಾರೆ. ಸೊ ಅದು ಹಾಕೊಂಡಾಗ ನೀವು ವೀಲ್ ಅಡ್ಜಸ್ಟ್ಮೆಂಟು, ಕಲ್ಟಿವೇಟರ್ ಅಡ್ಜಸ್ಟ್ಮೆಂಟ್ ಇದ್ದರೆ ಎಲ್ಲ ಥರ ಬೆಳೆಗಳು ಕೆಲಸ ಮಾಡ್ಕೋಬೋದು.
ಎಷ್ಟು ಮ್ಯಾಕ್ಸಿಮಮ್ ಕೊಡ್ಬೋದು ವಿಡ್ತು?
ಇದು ವಿಡ್ತು ಬಂದು ಒಂದು ಕಾಲು ಅಡಿಯಿಂದ ಎರಡು ಮುಕ್ಕಾಲು ಅಡಿ, ಮೂರು ಅಡಿವರೆಗೂ ವೀಲ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಇದು ಅಷ್ಟೇ, ನಿಮಗೆ ಒಂದು ಎಮ್ ಎಮ್ ಕೂಡ ಅವನು ಅಡ್ಜಸ್ಟ್ ಮಾಡಿಕೊಂಡು ಕಳೆ ತೆಗೆಯೋದಕ್ಕೆ, ಮಣ್ಣು ಯಾರು ಹಾಕೊಳ್ಳೋದಕ್ಕೆ ಇವೆಲ್ಲ ಮಾಡ್ಕೋಬೋದು. ಇದರಲ್ಲಿ ನೀವು ಏನಾದ್ರು ಕೆಲಸ ಮಾಡ್ತೀವಿ ಅಂದರೆ ಫಾರ್ಟಿ ಪರ್ಸೆಂಟ್ ಹೀಲ್ಡ್ ರೈಸ್ ಆಗುತ್ತೆ. ಅಂದರೆ ಗು ಮಣ್ಣಿನ ಗುಣಪ ಗುಣಮಟ್ಟ ಕಾಪಾಡುತ್ತೆ ಈ ಮಿಷಿನ್. ಇದು ಅಂದರೆ ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿ ಈ ಮಿಷಿನ್ ನಿಮಗೆ ಸೂಟಬಲ್ ಆಗುತ್ತೆ. ಒಂದು ಮಿಷಿನಲ್ಲಿ ಹಲವಾರು ರೀತಿ ಕೆಲಸ ಮಾಡ್ಬೋದು. ಉಳುಮೆಯಿಂದ ಹಿಡಿದು, ಕಳೆಯಿಂದ ತೆಗ್ ತೆಗ್ದಿಂದ ಹಿಡಿದು ಕಟ್ಟ ಕಟಾವು ಆಗೋವರೆಗೂ ಇದು ಕೆಲಸ ಮಾಡಿಕೊಡುತ್ತೆ. ನೋಡಿ, ಈ ಥರ ಎಲ್ಲ ಟೂಲ್ಸ್ ಎಲ್ಲ ಬರುತ್ತೆ, ಒಂದೊಂದೇ ಟೂಲ್ಸ್ ಬರುತ್ತೆ ನೋಡಿ. ಈಗ ಸಾಲು ಮಾಡೋದು, ಉಳುಮೆ ಮಾಡೋದು, ಅದು ಬಿಟ್ಟು ತಿರ್ಗಾ ರೈತರಿಗೆ ಅನುಕೂಲ ಏನೇನು ಅನುಕೂಲ ಅಂದರೆ ಔಷಧಿ ಹೊಡ್ಕೋಬೋದು ಒಂದೇ ಮಿಷಿನಲ್ಲಿ ಒಂದೇ ಮಿಷಿನಲ್ಲಿ ಔಷಧಿ, ಆಮೇಲೆ ಚಾಪ್ ಕಟ್ರ್ ಹಾಕ್ಬೋದು, ನೀರಿನ ಪಂಪ್ ಹಾಕೋಬೋದು, ಗಾಳಿ ತೂರೋದಕ್ಕೆ ಫ್ಯಾನ್ ಹಾಕೋಬೋದು. ಈ ಥರವೆಲ್ಲ ಒಂದು ಒಂದು ಮಿಷಿನಲ್ಲಿ ಮೂವತ್ತೆಂಟು ಥರ ಕೆಲಸ ಮಾಡ್ಕೋಬೋದು.
ಈ ಇಂಪ್ಲಿಮೆಂಟ್ ಇದೆ ಅಲ್ವಾ, ಈ ಇಂಪ್ಲಿಮೆಂಟ್ ಮಲ್ಟಿಪರ್ಪಸ್ ಅಂತ ಹೇಳಿದ್ರಿ ನೀವು, ಒಂದು ಉಳುಮೆ ಮಾಡೋದು ಎಲ್ಲ ಅಂತ, ನೀರು ಎತ್ಬೋದು, ಆ ಒಂದು ಇದಿದೆ ಏನೋ ನೀರಂತ ವಾಟರ್ ಪಂಪ್ ಇದೆ, ಎಲ್ಲದಕ್ಕೂ ಒಂದೇ ಮೋಟ್ರೆ, ಮುಂದಕ್ಕೂ ಹೋಗುತ್ತೆ, ನಿಲ್ಸ್ಕೊಂಡು ಮತ್ತೆ ಮೋಟ್ರಿಂದ ನೀರು ಎತ್ಬೋದು.
ಹೌದು ಹೌದು ಹೌದೌದು. ವಾಟರ್ ಪಂಪ್ ಇದೆ, ಸ್ಪ್ರೇ ಪಂಪ್ ಇದೆ, ಎಲ್ಲ ಒಂದೇ ಒಂದೇ ಮೋಟ್ರೆ. ಹೌದು, ನಿಮ್ಗೆ ಎಲ್ಲಿ ಯಾವ ಜಾಗದಲ್ಲಿ ಬೇಕಾದರೂ. ಈಗ ನೋಡಿ ಸರ್, ಈಗ ಒಂದು ಮಿಷಿನಲ್ಲಿ ಏನಂದರೆ ನೋಡಿ, ಸ್ಪ್ರೇ ಮಿಷಿನ್ ಇದೆ. ನೀವು ಎಲ್ಲೋ ಇಟ್ಕೊಂಡು ಏನೋ ಮಾಡ್ಬೇಕಂತೇನಿಲ್ಲ, ಸ್ಪಾಟಲ್ಲಿ ಹೋಗಿ ನೀವು ಔಷಧಿ ಸ್ಪ್ರೇ ಮಾಡ್ಕೋಬೋದು. ಇದು ಇದು ಬೇಡ ಅಂದರೆ ಇದನ್ನು ನಾಲ್ಕು ಬೋಲ್ಟ್ ತೆಗೆದುಕೊಂಡ್ರೆ ವಾಟರ್ ಪಂಪ್ ಬರುತ್ತೆ, ವಾಟರ್ ವಾಟರ್ ಪಂಪನ್ನು ಹಾಕೋಬೋದು. ಸ್ಪಾಟ್ಗೆ ಹೋಗಿ ನೀವು ಈಗ ನೋಡಿ,
ವಾಟರ್ ಪಂಪ್ ಹೆಂಗೆ ಫಿಕ್ಸ್ ಮಾಡ್ಕೊಳ್ಳೋದು?
ಬರೀ ನಾಲ್ಕು ಬೋಲ್ಟು ಒಂದು ಬೋಲ್ಟು ಬನ್ನಿ, ಒಂದು
ಎಲ್ಲಿ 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 ಫಿಕ್ಸ್ ಮಾಡ್ತೀರಾ? ತೋರಿಸಿ ಅದನ್ನು ಸ್ವಲ್ಪ.
ಇದ್ರ ಮೇಲೆ ಬರುತ್ತೆ.
ಹ್ಞೂ
ನಾಲ್ಕು ಬೋಲ್ಟು ಬೆಲ್ಟ್ ಹಾಕೊಂಡ್ರೆ, ಪೈಪ್ಗಳು ಹಾಕೊಂಡ್ರೆ ನೀವು ಸ್ಪಾಟಲ್ಲಿ ಹೊಡಿಬೋದು. ನೋಡಿ, ಈಗ ಬಾವಿಯಲ್ಲೇ ಹೊಡ್ಕೋಬೋದು, ನೀವು ಹೊಳೆಲೆಲ್ಲ ಹೊಡ್ಕೋಬೋದು.
ಹ್ಞೂ
ಇದರಲ್ಲಿ ಏನಿಲ್ಲ, ಜಸ್ಟ್ ನಾಲ್ಕು ಬೋಲ್ಟು ನೀವು ರಿಮೂವ್ ಮಾಡಿದ್ರೆ ಈ ಯೂನಿಟ್ ಬ ಚೇಂಜ್ ಮಾಡಿಕೊಂಡು ನೀವು ಬೇರೆ ಕೆಲಸ ಏನು ಬೇಕಾದ್ರೂ ಮಾಡ್ಕೋಬೋದು ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದೊಂದಂತಲ್ಲ, ಈ ವಾಟರ್ ಪಂಪ್ ಆಗಲಿ, ಸ್ಪ್ರೇ ಪಂಪ್ ಆಗಲಿ, ಇಲ್ಲಾಂದರೆ ಗಾಳಿ ತೂರೋದಕ್ಕೆ ವಿನೋವರ್ ಹಾಕೋಬೋದು, ಹಾಲು ಕರಿಯೋ ಮಿಷಿನು ಹಾಕೋಬೋದು, ಮನೆಗೆ ಆಗಷ್ಟು ಕರೆಂಟೂ ನೀವು ಇದರಲ್ಲಿ ಉತ್ಪತ್ತಿ ಮಾಡ್ಕೋಬೋದು. ಒಂದೇ ಕರೆಂಟ್ ಮಾಡ್ಕೋಬೋದು.
ಕರೆಂಟ್ ಉತ್ಪನ್ನ ಮಾಡ್ಕೋಬೋದು ಯಾವ ಥರ?
ಮನೆ ಕರೆಂಟ್ ಅಂದರೆ ಮೂರು ತ್ರೀ ಫೇಸ್ ಸಿಂಗಲ್ ಫೇಸ್ ಇದೆಯಲ್ಲ, ಆ ಮನೆಗೆ ನಿಮಗೆ ಮನೆ ವಸ್ತು ಬಳಕೆಗೆ ಏನು ಬೇಕೋ ಅವನ್ನೆಲ್ಲ ಅದರಲ್ಲಿ ಪ್ರೊಡ್ಯೂಸ್ ಮಾಡ್ಕೋಬೋದು.
ಅದೇ ಹೆಂಗೆ ಕನೆಕ್ಟ್ ಮಾಡ್ತೀರಾ, ಹೆಂಗೆ ನಮ್ಗೆ ಗೊತ್ತಾಗ್ತಿಲ್ಲ ಈಗ ಹೆಂಗೆ ಮಾಡ್ತೀರಾ ಕರೆಂಟ್ ಉತ್ಪತ್ತಿ ಹೆಂಗೆ ಮಾಡ್ತೀರಾ?
ಏನು ಸರ್, ಕರೆಂಟ್ ಏನಿಲ್ಲ, ನಾಲ್ಕು ಬೋಲ್ಟ್ ಹಾಕೊಂತೀರಾ, ಬೆಲ್ಟ್ ಹಾಕೊಂಡ್ರೆ ಡೈನಮೋ ಇರುತ್ತೆ, ಅದಕ್ಕೆ ಸಪ್ರೇಟ್ ಡೈನಮೋ ಬರುತ್ತೆ.
ಹಾಂ ಹಾಂ ಓಕೆ.
ಆ ಡೈನಮೋ ಹಾಕೊಂಡಾಗ ನಿಮಗೆ ಮನೆ ಕರೆಂಟ್ ಆಗುತ್ತೆ.
ಓ, ಜನ್ರೇಟರ್ ತೊಗೊಬೇಕು ತೊಗೋಬೇಕಲ್ಲ ನಾವು,
ಆ ಜನ್ರೇಟು ಹಾಂ ಸಿಗುತ್ತೆ, ನಮ್ಮಲ್ಲಿ ಸಿಗುತ್ತೆ. ಬೇಕು ಅಂದರೆ ನೀವು ಅದು ಇದಿಲ್ಲ ಈಗ.
ಎಲ್ಲಿದೆಯಾ ಇಲ್ಲಿ? ಓಕೆ.
ಇದಕ್ಕೆ ಇನ್ನೊಂದು ಏನಂದರೆ ಮೇಯ್ನು ಟ್ರಾಲಿನೂ ಹಾಕೋಬೋದು. ಟ್ರಾಲಿ ಹಾಕೊಂಡ್ರೆ ನೀವು ಒಂದು ಟನ್ ಕೆಪಾಸಿಟಿ ಬರುತ್ತೆ, ವಿತ್ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಅಪ್ ಹತ್ತುತ್ತೆ, ಭಾರಿ ಹತ್ತುತ್ತೆ ಆರಾಮಾಗಿ, ಏನೋ ತೊಂದರೆ ಇಲ್ದಿರಂಗೆ, ಏನೋ ವಜನ್ ಇಲ್ದಂಗೆ ಆರಾಮಾಗಿ ಟ್ರಾಲಿಯಲ್ಲಿ ಹೋಗ್ಬೋದು.
ಟ್ರಾಲಿ ಏನಿದೆ ಓಡಿಸೋದು ಹೆಂಗೆ ಅದನ್ನು?
ಕೂತ್ಕೊಂಡು ಓಡಿಸೋದು, ಸಿಟ್ಟಿಂಗ್ ಸಿಟ್ಟಿಂಗ್ ಇಲ್ಲಿ ಹಿಂದೆ ಬರುತ್ತೆ, ಅದು ಹಾಕೋಬೇಕು.
ಎಲ್ಲಿ? ಓ, ಹಾಕೋಬೇಕು ಅದನ್ನ. ಓಕೆ. ಇದೆಲ್ಲ ಈಗ ಒಂದು ಯೂನಿಟ್ ಮಾಡಿ ತಗೊಂತ ಈ ಟ್ರಾಲಿ ಬಿಟ್ಬಿಟ್ಟು ಟ್ರಾಲಿ ಸೇರ್ಕೊಳ್ಳುತ್ತೆ ಹೇಗೆ?
ಹೌದು, ಟ್ರಾಲಿ ಬಿಟ್ಟು ಈಗ ಒಂದು ಮಿಷಿನು ನಾವು ಮೂರು ಇಂಪ್ಲಿಮೆಂಟು, ನಾನು ನಾನು ಹೇಳಿರೋ ರೇಟು ಮಿಷಿನು ಮೂರು ಇಂಪ್ಲಿಮೆಂಟ್ ಸೇರಿ ಒಂದು ಲಕ್ಷದ ಮೂವತ್ತು ಮೂವತ್ತು ಸಾವಿರ, ಸಿಕ್ಸ್ ಎಚ್ ಪಿ ಒಂದು ಮಿಷಿನಲ್ಲಿ ಇದ್ದರೆ ಸಾಕು, ಮೂವತ್ತೆಂಟು ಇದರಿಂದ ಕೆಲಸ ಮಾಡ್ಕೋಬೋದು.
ಟ್ರಾಲಿ ಬಿಟ್ಟು ಹಾಂ
ಇದರಲ್ಲಿ ಈ ರೈತರಿಗೆ ಸಹಾಯಧನ ಇದೆ, ಅದು ಕೃಷಿ ಇಲಾಖೆಯಲ್ಲೂ ಇದೆ, ರೇಷ್ಮೆ ಇಲಾಖೆಯಲ್ಲೂ ಇದೆ, ತೋಟಗಾರಿಕೆ ಡಿಪಾರ್ಟ್ಮೆಂಟ್, ಈ ಮೂರು ಇಲಾಖೆಯಲ್ಲೂ ಇದರಲ್ಲಿ ಸಬ್ಸಿಡಿ ಸಿಗುತ್ತೆ ರೈತರು.
ಎಷ್ಟು ಪರ್ಸೆಂಟ್ ಕೊಡ್ತದೆ?
ಸರ್,
ಎಷ್ಟು ಪರ್ಸೆಂಟ್ ಕೊಡ್ತದೆ? ಜನರಲ್ ಅವ್ರಿಗೆ ಎಷ್ಟು, ಎಸ್ ಸಿ ಎಸ್ ಟಿ ಅವ್ರಿಗೆ ಎಷ್ಟು?
ಜನರಲ್ ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಇದೆ, ಕ್ಯಾಟಗರಿಗೆ ಸಿಕ್ಸ್ ನೈಂಟಿ ಪರ್ಸೆಂಟ್ವರೆಗೂ ಇದೆ.
ಬಟ್ ಈಗ ಜನರಲ್ಗೆ ಫಾರ್ಟಿ ಪರ್ಸೆಂಟು ಅಟ್ ಪ್ರೆಸೆಂಟಲ್ಲಿ ಈಗ ಇದೆ.
ಅಂದರೆ ಎಷ್ಟು ಒಂದು ಮಿಷಿನ್ ಒರಿಜಿನಲ್ ಕಾಸ್ಟ್ ಎಷ್ಟು?
ಹಾಂ ಸರ್, ಇದು ನಾಲ್ಕು ಎಚ್ ಪಿ ಬಂದು ತೊಂಬತ್ತೆಂಟು ಸಾವಿರ ಆಗುತ್ತೆ. ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಹೋದರೆ ಎಪ್ಪತ್ತೆರಡು ಸಾವಿರಕ್ಕೆ ರೈತರ ವಂತಿಗೆ ಕಟ್ಟಿದ್ರೆ ಮಿಷಿನ್ ಜೊತೆಗೆ ಮೂರು ಇಂಪ್ಲಿಮೆಂಟು ಜೊತೆ ಬರುತ್ತೆ.
ಯಾವ ಜನರಲ್ಗ ಎಸ್ ಸಿ ಎಸ್ ಟಿ?
ಜನರಲ್ಗೆ ಕ್ಯಾಟಗರಿಗಾದರೆ ಒಂದು ಮೂ ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರದ ಕಟ್ಟಿದ್ರೆ ಮಿಷಿನು ಪ್ಲಸ್ ಜೊತೆ ಮೂರು ಇಂಪ್ಲಿಮೆಂಟು ಬರುತ್ತೆ.
ಈಗ ಒಂದು ಮಿಷಿನು ಮೂರು ಇಂಪ್ಲಿಮೆಂಟ್ ಯಾವ ಕೊಡ್ತೀರಾ ನೀವು?
ಸರ್, ಒಂದು ಮಿಷಿನ್ ಜೊತೆಗೆ ನೋಡಿ ಇದೊಂದು ಬರುತ್ತೆ, ಇದೊಂದು ಬರುತ್ತೆ, ಉಳುಮೆ ಮಾಡೋದೊಂದು ಬರುತ್ತೆ, ಈ ಮೂರು ಇಂಪ್ಲಿಮೆಂಟು ಬರುತ್ತೆ.
ಓಕೆ, ಹಾಂ ಹಾಂ ಓಕೆ.
ಈಗ ಇದ್ರ ಮೇಲೆ ಏನೇ ಬೇಕು ಅಂದರೂ ಈಗ ವಾಟರ್ ಪಂಪು, ಸ್ಪ್ರೇ ಪಂಪು, ಇನ್ನೊಂದು ಮತ್ತೊಂದು ಈಗ ಸೀಡ್ ಡ್ರಿಲ್ಲರು ಎಲ್ಲ ಬೇಕು ಅಂದರೆ ನಿಮಗೆ ಎಕ್ಸ್ಟ್ರಾ ಆಗುತ್ತೆ, ಅಂದರೆ ಅಡಿಷನಲ್ ಆಗುತ್ತೆ.
ಎಷ್ಟಾಗುತ್ತೆ ಅದು? ಅಂದರೆ ವಾಟರ್ ಪಂಪ್ಗೆ ಎಷ್ಟಾಗುತ್ತೆ?
ವಾಟರ್ ಪಂಪ್ಗೆ ಒಂಬತ್ತು ಸಾವಿರ ಆಗುತ್ತೆ, ಸ್ಪ್ರೇ ಪಂಪ್ಗೆ ಹನ್ನೆರಡು ಸಾವಿರ ಆಗುತ್ತೆ, ಟ್ರಾಲಿಗೆ ನಲವತ್ತೆರಡು ಸಾವಿರ ಆಗುತ್ತೆ.
ಹಾಂ,
ಸೊ ನಿಮ್ಗೆ ಯಾವ ಥರ ಬೇಕು ಆಪ್ಷನ್ಸು ಅದ್ರ ಮೇಲೆ ನಿಮಗೆ ಅಡಿಷನಲ್ಗೆ ಎಕ್ಸ್ಟ್ರಾ ಆಗುತ್ತೆ ಅದು.
ಓಕೆ. ಈಗ ಏನಾದ್ರು ರಿಪೇರಿ ಬಂದರೆ ಹೆಂಗೆ?
ಸರ್, ಇದು ನಾವು ನಾವು ಆಯಿಲ್ ಮೇಂಟೈನ್ ಮಾಡೋದು ನಾವು ಏನು ಹೇಳ್ಕೊಡ್ತೀವಿ ಅದನ್ನು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ನಾಲ್ಕು ವರ್ಷದಿಂದ ಐದು ವರ್ಷ ಏನು ಸಮಸ್ಯೆ ಬರೋದಿಲ್ಲ. ಯಾಕಂದರೆ ಹಳೆ ಕಸ್ಟಮರ್ಸ್ಗಳೆಲ್ಲ ಸುಮಾರು ಹತ್ತು ವರ್ಷ ಹದಿನೈದು ವರ್ಷ ಯೂಸ್ ಮಾಡ್ತಾನೆ ಇದ್ದಾರೆ, ಇನ್ನು ಇಪ್ಪತ್ತು ವರ್ಷದಿಂದ ಯೂಸ್ ಮಾಡೋರು ಇದ್ದಾರೆ.
ಹ್ಞೂ
ಇದರಲ್ಲಿ ಮೇಂಟೆನೆನ್ಸ್ ಭಾಳ ಫ್ರೀ ಇದೆ. ಇದರಲ್ಲಿ ಆಯಿಲ್ ಒಂದು ಕ್ಲೀನಾಗಿ ಒಂದು ಮೇಂಟೈನ್ ಮಾಡಿಕೊಂಡ್ರೆ ಮಿಕ್ಕಿದ್ನೇನೂ ಬರೋದಿಲ್ಲ ಸಮಸ್ಯೆ. ಇದರಲ್ಲಿ ಬರುತ್ತೆ, ಸಣ್ಣ ಪುಟ್ಟ ಬರುತ್ತೆ, ನೆಟ್ ಬೋಲ್ಟು ಅವೆಲ್ಲ ಏನೋ ಬಂದಾಗ ನಾವೆಲ್ಲ ಸ್ಪೇರ್ ಎಕ್ಸ್ಟ್ರಾ ನಾವು ಕೊಟ್ಬಿಟ್ಟಿರ್ತೀವಿ ಅದು ಮೊದಲೇ.
ಸರ್, ಈಗ ಇದನ್ನು ಬಳ ನಿಮ್ಮ ಕಂಪ್ನಿ ಅಂತ ಮೀನ್ಸ್ ಈ ಒಂದು ಮಿಷಿನನ್ನು ತಯಾರು ಮಾಡಿ ಎಷ್ಟು ವರ್ಷ ಆಯಿತು?
ನಾವು ಇದು ಬಂದು ತಯಾರು ಮಾಡಿ ಮೂವತ್ತೈದು ವರ್ಷ ಆಗಿದೆ. ಇದು ಈ ಕಂಪ್ನಿ ಸ್ಥಾಪನೆ ಆಗಿ ಮೂವತ್ತೈದು ವರ್ಷ ಆಗಿದೆ.
ಓಕೆ.
ಅವಾಗಿಂದ ನಾವು ಇನೋವೇಷನ್ಸ್ ಮಾಡ್ಕೊಂಡು ಮಾಡಿಕೊಂಡು ರೈತರಿಗೆ ಏನು ಬೇಕು, ಅನುಕೂಲ ಏನೇನು ಆಗಬೇಕು ಅದೆಲ್ಲ ನಾವು ರೈತರಿಗೆ ಕೊಡುಗೆ ಕೊಡ್ತಾ ಇದ್ದೀವಿ.
ಈಗ ನಿಮ್ಮ ಮಿಷಿನ್ ಬಳಸ್ತಾ ಇರೋರು ಎಷ್ಟು ರೈತರಿದ್ದಾರೆ?
ಸುಮಾರು ಒಂದು ಐದು ಸಾವಿರ ರೈತರುಗಳು ಅನುಕೂಲ ಮಾಡ್ಕೊತಾ ಇದ್ದಾರೆ.
ಹೌದಾ? ಒಂದು ಬೆಸ್ಟ್ ಎಕ್ಸಾಂಪಲ್, ಈಗ ಸುತ್ತಮುತ್ತ ಯಾರಿದ್ದಾರೆ
ಸುತ್ತಮುತ್ತ ಬೇಜಾನ್ ಜನ ಇದ್ದಾರೆ.
ಇಲ್ಲಿ ಧಾರವಾಡ ಕಡೆಯವರು?
ಧಾರವಾಡವರು ಒಂದು ನೂರು ಜನ ಮೇಲೆ ಇದ್ದಾರೆ.
ಎಲ್ಲಿ ಯಾ ಯಾವ ಬೆಳೆ ಬೆಳೀತಿದ್ದಾರೆ ಅವರು?
ಅವರೆಲ್ಲ ಶೇಂಗಾ, ಉದ್ದು, ಇನ್ನೇನೇನು ಬೆಳೆ ಮಾಡ್ತಾರೆ, ಹಾಂ ಕಬ್ಬು ಕಬ್ಬು ಇದೆಲ್ಲ ಹತ್ತಿ ಎಲ್ಲ ಬೆಳೀತಾ ಇದ್ದಾರೆ ಸರ್.
ತೋಟಗಾರಿಕೆ ಬೆಳೆಗಳಿಗೆ?
ತೋಟಗಾರಿಕೆ ಇದು ಏಳ್ಸಂತ ಮಾಡಿದಂಥ ಮಿಷಿನ್ ಇದು ಭಾಳ ಅನುಕೂಲ ಆಗುತ್ತೆ.
ಓಕೆ
ಇದು ನಮ್ಮ ತೋಟಗಾರಿಕೆ ಇಲಾಖೆಗೆ ಜಾಸ್ತಿ ಚೆನ್ನಾಗಿ ಮಿಷಿನ್ ಚೆನ್ನಾಗಿ ಹೋಗ್ತಾ ಇರೋದು.
ಓಕೆ. ಯಾವ ಬೆಳೆಗಳಲ್ಲಿ ಬಳಸ್ಕೊಂತಾರೆ ಇದನ್ನು?
ಅದು ತೋಟಗಾರಿಕೆಯಲ್ಲಿ ಏನು ಎಲ್ಲ ಬೆಳೆಗಳಲ್ಲೂ ಬೆಳ್ಕೊತಾ ಇದ್ದಾರೆ.
ದ್ರಾಕ್ಷಿ, ಪೊಮ್ಗ್ರಾನೇಟು, ಮೋಸಂಬಿ ಎಲ್ಲ, ಮಾವು ಎಲ್ಲ.
ದ್ರಾಕ್ಷಿ ಎಲ್ಲ ಎಲ್ಲ ಥರ ಎಲ್ಲ ಇದೆ ಅಂತ ಇದಕ್ಕೆ ಅಂತೇನಿಲ್ಲ, ಎಲ್ಲ ಬೆಳೆಗೂ ಬೆಳ್ಕೊತಾ ಇದ್ದಾರೆ.
ಈಗ ಇದು ಎಲ್ಲ ಕಡೆ ಸಿಗುತ್ತಾ?
ಇದು ಆಲ್ ಓವರ್ Karnataka ಎಲ್ಲ ಬೇಕಾದರೂ ಸಿಗುತ್ತೆ ಸರ್. ಇದು ಇಡೀ ಎಂಟೈರ್ Karnataka ಕ್ಕೆ ಅಪ್ರೂವಲ್ ಆಗಿರೋಂಥ ಮಿಷಿನ್ ಇದು.
ಯಾರು ಸಪ್ಲೈ ಮಾಡ್ತಾರೆ?
ಇದು ಡೈರೆಕ್ಟ್ ಕಂಪ್ನಿ ಕಡೆಯಿಂದನೇ ನಾವು ಸಪ್ಲೈ ಮಾಡ್ತೇವೆ.
ಯಾರು, ಯಾವ ಕಂಪ್ನಿ?
ಮಾರುತಿ ಕೃಷಿ ಉದ್ಯೋಗ ಸಂಸ್ಥೆಯಿಂದ ರೈತರು ಡೈರೆಕ್ಟಾಗಿ ನೇರವಾಗಿ ನಾವು ಸಪ್ಲೈ ಕೊಟ್ಟೋಕ್ಕೆ ನಾವು ರೆಡಿ ಇದ್ದೀವಿ. ಮಾರುತಿ ಕೃಷಿ ಉದ್ಯೋಗ ನಮ್ಮದು ಮೊಬೈಲ್ ನಂಬರ್ ಬಂದು nine double eight zero one five double four six three. ಈ ನಂಬರ್ಗೆ ನಾವು ಕಾಲ್ ಮಾಡಿದ್ರೆ ನಾವು ಡೀಟೇಲ್ಸ್ ಎಲ್ಲ ಮಾಡಿಕೊಂಡು ನಾವು ಮಿಷಿನ್ ಸಪ್ಲೈ ಕೊಡೋಕ್ಕೆ ನಾವು ಇದು ಮಾಡ್ತೀವಿ.
ಅಂದರೆ ಡೀಟೇಲ್ಸ್ ಅಂದರೆ ಏನು ವಾಟ್ಸಪ್ ಮೂಲಕ ಕೊಡ್ತೀರಾ ಅಥವಾ
ಆ ವಾಟ್ಸಪ್ಪಲ್ಲೂ ಕೊಡ್ತೀವಿ, ಫೋನ್ ಕಾಲಲ್ಲೂ ಕೊಡ್ತೀವಿ. ನಿಮಗೆ ಮೇಲ್ ಬೇಕು, ಯಾವ ಥರ ನಿಮಗೆ ಅನುಕೂಲ ಇದೆಯೋ ಆ ಥರ ನಿಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಅವ್ರಿಗೆ ಕೊಡೋದಕ್ಕೆ ನೀವು ಅಡ್ವಾನ್ಸ್ ಏನು ತೊಗೊತೀರಾ ಹೇಗೆ?
ಅಡ್ವಾನ್ಸ್ ಅಡ್ವಾನ್ಸ್ ಏನಿಲ್ಲ, ನೀವು ಆರ್ ಟಿ ಜಿ ಎಸ್ ಮಾಡಿದ್ರೆ, payment R T G S ಮಾಡಿದ್ರೆ ನಾವು ಮಿಷಿನು ನಿಮಗೆ ಟ್ರಾನ್ಸ್ಪೋರ್ಟೇಷನಲ್ಲಿ ನಾವು ಹಾಕ್ತೀವಿ. ನೀವು ಅಲ್ಲಿಂದ ತೊಗೊಂಡು ನೀವು ತೊಗೋಬೋದು. ನಿಮ್ಗೆ ಏನೇ ಡೌಟ್ ಇದ್ದರು ಏನೇ ಏನೇ ಇದ್ರೂ ಕಾಲ್ ಮಾಡಿ ರೆಕ್ಟಿಫೈ ಮಾಡ್ಕೋಬೋದು.
ಇದೇನೋ ಒಂದು ಚಿಕ್ಕದ ಸೈಕಲ್ ಇಟ್ಟಿದ್ದಾರೆ, ಏನದು?
ಇದು ಇದು ಬಂದು ಬಿತ್ತನೆ ಮಾಡೋವಂಥ ಮಿಷಿನು, ಇದು ಮ್ಯಾನ್ಯುವಲ್ ಮಾಡೋವಂಥ ಮಿಷಿನು. ಒಂದು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇರೋವಂಥ ಜನ ಇದನ್ನು ಯೂಸ್ ಮಾಡ್ಕೋಬೋದು.
ಏನು ಬಿತ್ತನೆ ಮಾಡೋಕ?
ಆ ಬಿತ್ತನೆ ಮಾಡೋದು ಇದು ಸಣ್ಣ ಕಾಳಿಂದ ದೊಡ್ಡ ಕಾಳುವರೆಗೂ ನೀವು ಬಿತ್ತನೆ ಮಾಡ್ಕೋಬೋದು. ಇದು ಇದರಲ್ಲಿ ಅಡ್ಜಸ್ಟಬಲ್ ಬರುತ್ತೆ. ಆ ಕಾಳು ಯಾವ್ದು ಬೇಕೋ ಯಾವ್ದು ಸೈಜ್ ಬೇಕೋ ಇದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೋಬೋದು.
ಹಾಗೆ ತಳ್ಕೊಂಬನ್ನಿ ಮುಂದಕ್ಕೆ.
ನೋಡಿ, ಮುಂದೆ ಹೋಗ್ತಾ ಇದ್ದರೆ ಕಾಳು ಬೀಳುತ್ತೆ, ಮುಂದೆ ಸಾಲು ಮಾಡುತ್ತೆ, ಹಿಂದೆ ನಿಮಗೆ ಮಣ್ಣು ಮುಚ್ಕೊಂಡು ಹೋಗ್ತಾ ಹೋಗುತ್ತೆ. ಅದು
ಇಲ್ಲಿ ಏನು ಮಣ್ಣು ಸಿಗಾಕೊಳ್ಳಲ್ವಾ?
ಮಣ್ಣೇನು ಸಿಗಾಕೊಳ್ಳೋದಿಲ್ಲ.
ಪೈಪ್ ಇದೆಯಲ್ಲ, ಕೆಳಕ್ಕೆ ಹೋಗಿದೆಯಲ್ಲ, ಸಿಗಾಕೊಳ್ಳಲ್ಲ?
ಇಲ್ಲ, ಅದಕ್ಕೆ ಬೇರೆ ಇಂಪ್ಲಿಮೆಂಟ್ ಬರುತ್ತೆ. ಇದು ಈ ಕೆಳಗೆ, ಇದ್ರ ಕೆಳಗೆ ಇಲ್ಲ ಇಲ್ಲ ಹಾಕಿದ್ರೆ ಇದು ಮಣ್ಣು ಮುಚ್ಕೊಂಡು ಹೋಗುತ್ತೆ. ಇದು ಮಣ್ಣು ಮುಚ್ಕೊಂಡು ಹೋಗುತ್ತೆ.
ಓಹೋ,
ಅದೇ ಇದು ಮುಂದೆ ಹಾಕೊಂಡು ಹೋದ್ರೆ ಮಣ್ಣು ಓಪನ್ ಮಾಡುತ್ತೆ, ಬೀಜ ಹಾಕುತ್ತೆ, ಮಣ್ಣು ಮುಚ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಟ್ ಎ ಟೈಮು ಮೂರು ಆಪ್ರೇಷನ್ನು ಒಂದೇ ಸಲ ಆಗುತ್ತೆ. ಇದು
ಸಿಕ್ಸ್ ನೋಡೋಣ ಅಲ್ಲಿ.
ಈ ಥರ ಬರುತ್ತೆ ಸಿಸ್ಟಮ್.